ನಮಸ್ಕಾರಗಳು, ಜ್ಯೋತಿ ಭಟ್ಸ್ ಪ್ರಪಂಚಕ್ಕೆ ಸ್ವಾಗತ. ಕುಂಭ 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 Mahakumbh, 144 ವರ್ಷಗೊಮ್ಮೆ ಬರುವಂತಹ ಮಹಾಕುಂಭಮೇಳ ಹೋಗಲೇಬೇಕು, ಹೇಗಾದರೂ ಮಾಡಿ ಹೋಗಲೇಬೇಕು ಎಂಬ ಛಲದಿಂದ ನಾವು ಮಂಗಳೂರಿನಿಂದ ಹೊರಟಂತಹ 7 ಜನ ಮತ್ತು ಕೆಲವರು ನಾವೀಗ Prayagraj ಗೆ ತಲುಪಿದ್ದೇವೆ. ನೋಡಿ, ಓಪನ್ ಟೆಂಪೋದಲ್ಲಿ ನಾವೊಂದು 21 ಜನ. ಇನ್ನೇನು ಪ್ರಯಾಣ ಶುರುವಾಗುತ್ತಿದೆ. ಇಲ್ಲಿವರೆಗೆ ತಲುಪಲು ನಾವು ಮಾಡಿದ ಪ್ರಯತ್ನ ಅಷ್ಟಿಷ್ಟಲ್ಲ. ಕುಂಭಮೇಳಕ್ಕಾಗಿ ನಾವು ಹೊರಟ ನಮ್ಮ ತಂಡ ಮೊದಲು ಕೊಟ್ಟಿದ್ದ ಟ್ರಾವೆಲ್ಸ್ನವರು ನಮಗೆ ಕೊನೆ ಗಳಿಗೆಯಲ್ಲಿ ಕೈ ಕೊಟ್ಟ ಕಾರಣ ನಾವು ಹೊಸದಾದ ಒಂದು ಜೈ ಹಾಲಿಡೇಸ್ ಗುಂಪಿನಲ್ಲಿ ಸೇರಿಕೊಂಡೆವು. ಅವರು ಮಹಾಶಿವರಾತ್ರಿ ಪ್ರವಾಸದ ನಿಮಿತ್ತ ಈ ತಂಡ ಮೊದಲೇ ಹೊರಟಿದ್ದುದರಿಂದ ನಮಗೆ ಅದರಲ್ಲಿ ಒಂದು ಬರಲು ಅವಕಾಶವಾಯಿತು. ಆ ಜೈ ಹಾಲಿಡೇಸ್ ಅವರ ಪ್ರಯತ್ನದಿಂದಾಗಿ ನಾವು ಮಹಾಶಿವರಾತ್ರಿ ಪರ್ವದಿನದಂದು ಶಾಹಿ ಸ್ನಾನ ಮಾಡಲು ಒಂದು ದಿವ್ಯ ಅವಕಾಶ ಸಿಕ್ಕಿದ್ದು ನಮ್ಮ ಪೂರ್ವಜನ್ಮದ ಪುಣ್ಯ.
ಇದೊಂದು ಒಳ್ಳೆ.
ಜೈ ಹಾಲಿಡೇಸ್ ಜೊತೆಯಲ್ಲಿ ಸಾಗಿದ ನಾವು ಗಯಾ, ಬೋಧ್ಗಯಾ ಹಾಗೆ ದೇವ್ಘರ್ನಂತಹ ವಿಶೇಷ ಜಾಗಗಳನ್ನು ಸಂದರ್ಶಿಸಿ ಇದೀಗ ವಾರಣಾಸಿಗೆ ತಲುಪಿ ರಾತ್ರೋರಾತ್ರಿ Prayagraj ಗೆ ಬರುವುದು ನಮ್ಮ ಉದ್ದೇಶವಾಗಿತ್ತು. ಪರ್ವದಿನ ಮಹಾಶಿವರಾತ್ರಿಯ ನಂತರ ಮಹಾಕುಂಭಮೇಳ ಕೊನೆಗೊಳ್ಳುವುದು. ಆದುದರಿಂದ ಅದರಿಂದ ಮೊದಲು ನಮ್ಮ ಕುಂಭಮೇಳದ ಸ್ನಾನ ಆಗಬೇಕೆಂದು ನಾವು ಅಂದುಕೊಂಡಿದ್ದೆವು. ಆದರೆ ಆ ವಿಶ್ವನಾಥನಿಗೆ ಅದೇನು ಇಚ್ಛೆ ಇತ್ತು, ರಾತ್ರಿ ನಮಗಾಗಿ ಕಾದಿರಿಸಿದ ಬಸ್ಸಿನಲ್ಲಿ ಕುಳಿತುಕೊಂಡು ನಾವು ಸಾಧಾರಣ 2 ಗಂಟೆ ವಾರಣಾಸಿ ಪಟ್ಟಣದಲ್ಲಿ ರೋಡ್ ಬ್ಲಾಕ್ ಆಗಿ ನಾವು ಅಲ್ಲಿ ಸಿಕ್ಕಿ ಹಾಕಿಕೊಂಡೆವು. ನಾವು ಅಂದುಕೊಂಡೆವು ನಮಗೆ ಮಹಾಕುಂಭಮೇಳದ ಅವಕಾಶ ತಪ್ಪಿ ಹೋಯಿತು. ಆದರೆ ದೇವರ ಇಚ್ಛೆ ಬೇರೆಯೇ ಇತ್ತು. ಮಹಾಪರ್ವದಿನವಾದ ಶಿವರಾತ್ರಿಯಂದೇ ಶಾಹಿ ಸ್ನಾನ ಮಾಡಿ ಎಂದು ದೇವರು ಆಶೀರ್ವಾದ ಮಾಡಿದ್ದು ನಮಗೆ ನಿನ್ನೆಯ ದಿನ ಗೊತ್ತಿರಲಿಲ್ಲ. ಹಾಗೆಯೇ ವಾರಣಾಸಿಯಲ್ಲಿಯೇ ಸುತ್ತು ಹಾಕಿ ಹಾಕಿ ಕೊನೆಯದಾಗಿ ನಾವು ಹೇಗೋ ಸಣ್ಣ ಸಣ್ಣ ರಿಕ್ಷಾದಲ್ಲಿ ನಮ್ಮ ಹೋಟೆಲಿಗೆ ತಲುಪಿಕೊಂಡೆವು. ಮರುದಿನ ಬೆಳ್ಳಂಬೆಳಗ್ಗೆ 5 ಗಂಟೆಗೆ ಹೊರಟ ನಾವು ಜೈ ಟ್ರಾವೆಲ್ಸಿನ ವಿಜಯ್ ಬಾಳಿಗ ಜೊತೆಯಲ್ಲಿ ನಾವು Prayagraj ಗೆ ಪ್ರಯಾಣ ಬೆಳೆಸಿದೆವು.
ದಾರಿಯಲ್ಲಿ ಬರುತ್ತಾ ಬರುತ್ತಾ ನಮಗೆ ಶುಭ ಲಕ್ಷಣವೇ ಕಾಣಿಸಿದವು. ದಾರಿಯಲ್ಲಿ ಒಬ್ಬರು ಮಿಲಿಟರಿ ಆಫೀಸರ್ ಹೇಳಿದರು, ಕಳೆದ ವಾರ ಇದ್ದ ಜನಸಂದಣಿ ಈಗ ಇಲ್ಲ, ಈಗ ತುಂಬ ಕಮ್ಮಿಯಾಗಿದೆ. ಅಬ್ಬಾ, ನಮಗೆ ಒಳ್ಳೆಯ ಶಾಹಿ ಸ್ನಾನದ ಅವಕಾಶವಿದೆ ಎಂದು ನಮಗೆ ಬಹಳ ಸಂತಸವಾಯಿತು. ಹಾಗೆಯೇ ಪ್ರಯಾಣ ಮಾಡಿ 2.5 ಗಂಟೆ ಪ್ರಯಾಣ ಮಾಡಿ ನಾವು Prayagraj ಸೇರಿಕೊಂಡೆವು. ಅಲ್ಲಿಂದ ಓಪನ್ ಟೆಂಪೋದಲ್ಲಿ ಈ ಥರದ ಗಲ್ಲಿಗೆ ಬಂದು ಸೇರಿಕೊಂಡೆವು. ನಂತರ ಅಲ್ಲಿಂದ ಸಾಧಾರಣ 4 ಕಿಲೋಮೀಟರ್ ಟ್ರಿಪಲ್ ರೈಡ್ ಬೈಕಿನಲ್ಲಿ ನಮ್ಮ ಪ್ರಯಾಣ ಮುಂದುವರಿಯಿತು. ಕೆಲವರು ಇಲ್ಲಿಂದಲೇ ಕಾಲ್ನಡಿಗೆಯಲ್ಲಿ ಹೋದವರಿದ್ದಾರೆ. ನಮಗೆ ಸಾಧಾರಣ ಬಸ್ ಪಾರ್ಕಿನಿಂದ 15 ಕಿಲೋಮೀಟರ್ ಪ್ರಯಾಣ ಮಾಡಲಷ್ಟೇ ಸಿಕ್ಕಿತ್ತು. 10 ಕಿಲೋಮೀಟರ್ ಓಪನ್ ಟೆಂಪೋದಲ್ಲಿ ಬಂದು ಮತ್ತೆ ಉಳಿದ 5 ಕಿಲೋಮೀಟರ್ ನಾವು ತ್ರಿಬಲ್ ರೈಡ್ ಬೈಕಿನಲ್ಲಿ ಮುಂದುವರಿದೆವು. ಮತ್ತೆ ನಮ್ಮ ಪ್ರಯಾಣ ಮುಂದುವರಿಯಿತು ಕಾಲ್ನಡಿಗೆಯಲ್ಲಿ. ಬಹಳ ಕಾತುರದಿಂದ ಕಾಯುತ್ತಿರುವ ನಮ್ಮ ಈ ಪವಿತ್ರ ಶಾಹಿ ಸ್ನಾನಕ್ಕಾಗಿ ನಾವು ಉತ್ಸಾಹದಿಂದಿದ್ದೆವು.
ಹರ ಹರ್ ಹರ ಹರ್ ಹರ ಹರ್.
ನಡೆಯುತ್ತಾ ನಡೆಯುತ್ತಾ ಮುಂದೆ ಹೋಗುತ್ತಾ ಇದ್ದೇವೆ. ಇನ್ನೇನು 2 ಕಿಲೋಮೀಟರ್ ಇರಬಹುದು, 3 ಕಿಲೋಮೀಟರ್ ಇರಬಹುದು ಎಂದು ಹೇಳಿದರು ನಮ್ಮ ಗೈಡ್. ಹೀಗೆ ನಾವು ಸಾಗುತ್ತಾ ಸಾಗುತ್ತಾ ಹೋಗುವಾಗ ಆ ಪವಿತ್ರ ಭೂಮಿಯಲ್ಲಿ ನಡೆದಾಡುವ ಜನ, ಓಡಾಡುವ ವಾಹನಗಳು, ಅಲ್ಲಿಯ ವ್ಯವಸ್ಥೆಗಳು ಎಲ್ಲ ಒಂದೊಂದಾಗಿ ತೆರೆದುಕೊಂಡಿತು. ಆ ಕಾಶಿ ವಿಶ್ವನಾಥನ ಆಶೀರ್ವಾದವೋ ಏನೋ ನಮಗೆ ಗೊತ್ತಿಲ್ಲ. ನಾವು ಹೋದಂತಹ ಸಮಯ ಪವಿತ್ರ ಮಹಾಶಿವರಾತ್ರಿಯಾಗಿದ್ದು ಕೂಡ ನಮಗೆ ಅಂತಹ ಒಂದು ನಡೆಯಲೇ ಸಾಧ್ಯವಾಗದಿರುವಂತಹ ಒಂದು ಜನಸಂದಣಿ ಏನೂ ಇರಲಿಲ್ಲ. ಓ, ಬಂತು ನದಿ, ನದಿ ಬಂತು ನೋಡಿ. ಅಲ್ಲೇ ಸಿಗ್ತದೆ ಏನಾದರೂ, ಬನ್ನಿ. ಗಂಗಾ ನದಿಯ ದರ್ಶನವಾಗುತ್ತಿದ್ದಂತೆಯೇ ಒಂದು ಉದ್ಗಾರ, ವಾವ್, ಎಷ್ಟೊಂದು ವಿಶಾಲವಾಗಿದೆ. ಕಣ್ಣು ಹಾಯಿಸಿದಷ್ಟು ಕಾಣುತ್ತಿರುವಂತಹ ನೀರು, ಅದರ ಆ ಪಕ್ಕದಲ್ಲಿ ಕಾಣುತ್ತಿರುವಂತಹ ಸಾಗರೋಪಾದಿಯಲ್ಲಿ ಮಾಡಿರುವಂತಹ ಬೇರೆ ಬೇರೆ ವ್ಯವಸ್ಥೆಗಳು, ಟೆಂಟ್ಗಳು.
ಓ, ಅಲ್ಲಿ ಕಾಣ್ತದೆ ನೋಡಿ, ಅಲ್ಲಿ ನೋಡಿ, ಆ ಟೆಂಟ್ ಎಲ್ಲ ಹಾಕಿದ್ದೆಲ್ಲ.
ವಾವ್, ಅದ್ಭುತ.
ಅಲ್ಲಿ ಹೋಗು.
ವಾವ್,
ಹೀಗೆ ಗಂಗಾ ನದಿಯ ತಟ ಸೇರಿಕೊಂಡಂತಹ ನಾವು ನಮ್ಮ ಪ್ರಯಾಣ ಮುಂದೆ ಸಂಗಮದ ಕಡೆಗೆ. ಈ ನದಿ ತೀರದಲ್ಲಿ ಸಾಧಾರಣ 20 ಕಿಲೋಮೀಟರಿನಲ್ಲಿ ನದಿಯ ಸ್ನಾನಕ್ಕಾಗಿ ಅವಕಾಶ ಮಾಡಿಕೊಡಲಾಗಿತ್ತು. ನಾವು ಈ ದಿನ ಜನಸಂದಣಿ ಸ್ವಲ್ಪ ಕಮ್ಮಿ ಇದೆ, ಆದುದರಿಂದ ಸಂಗಮಕ್ಕೆ ಹೋಗೋಣವೆಂದು ನಾವು ಮುಂದೆ ಮುಂದೆ ಸಾಗುತ್ತಿದ್ದೇವೆ. ಹೀಗೆ ನಡೀತಾ ನಡೀತಾ ಈ ನಾವು ನದಿಯ ತೀರಕ್ಕೆ ಸೇರಿಕೊಂಡ ಜಾಗದಿಂದ ಸಾಧಾರಣ 5 ಕಿಲೋಮೀಟರ್ ಇತ್ತಂತೆ.
ನೋಡಿ ಅಲ್ಲಿ ನೋಡಿ, ಟೆಂಟ್ಗಳೆಲ್ಲ ನೋಡಿ ಅಲ್ಲಿ.
ನಮಗೆ ನಡೆಯುತ್ತಾ ನಡೀತಾ ಮುಂದೆ ಹೋಗ್ತಾನೇ ಇಲ್ಲ ಕಾಲು. ಆ ಸಂದರ್ಭದಲ್ಲಿ ಮತ್ತೆ ಪುನಃ ಟ್ರಿಬಲ್ ರೈಡ್ ಬೈಕ್ ತೆಗೆದುಕೊಂಡು ಮುಂದೆ ಮುಂದೆ ಹೋಗಿ ನಾವು ಸಂಗಮದ ಜಾಗಕ್ಕೆ ಸೇರಿಕೊಳ್ಳುತ್ತಾ ಇದ್ದೇವೆ.
ಓ, ಎಷ್ಟು ದೊಡ್ಡದಿದೆ ನೋಡಿ ಅದು, ಆ ಸೈಕಲ್ ಒಂದೊಂದೇ. ನೋಡಿ ಅಲ್ಲಿ ಗಾರ್ಡ್ಸ್ ಎಲ್ಲ ಮಾಡಿದ್ದು ನೋಡಿ.
ನಡೆಯುತ್ತಾ ನಡೆಯುತ್ತಾ ಸಾಕಾಗಲು ಶುರುವಾಗಿತ್ತು ನೋಡಿ. ಅದರಲ್ಲಿಯೂ ಸ್ವಲ್ಪ ವಿಡಿಯೋವನ್ನು ತೆಗೆದುಕೊಂಡು ತೆಗೆದುಕೊಂಡು ಮುಂದೆ ಬರ್ತಾ ಇದ್ದೇವೆ. ನಾವು ಮಂಗಳೂರಿನ 7 ಜನ, ಉಳಿದ ಜೈ ಹಾಲಿಡೇಸ್ನಲ್ಲಿ ಬಂದಂತಹ 16 ಜನ, ಒಟ್ಟು 21 ಜನರ ತಂಡ. ಇಲ್ಲಿ ಅಷ್ಟೇನು ಜನಸಂದಣಿ ಕಾಣಿಸ್ತಾ ಇಲ್ಲ, ನೀವು ನೋಡಬಹುದು. ಬಹಳ ಆರಾಮವಾಗಿ ನದಿಯ ದಂಡೆಯಲ್ಲಿ ನಡೆಯುತ್ತಾ ನಡೆಯುತ್ತಾ ಹೋಗುತ್ತಿದ್ದೇವೆ. ಬೆಳಿಗ್ಗೆ ಸಾಧಾರಣ ಈಗ 9:30 ಗಂಟೆ ಆಗಿರಬಹುದು. ಇಲ್ಲಿ ಮಾಡಿರುವಂತಹ ವ್ಯವಸ್ಥೆ, ಅದರ ಒಂದು ಅಚ್ಚುಕಟ್ಟುತನ, ಈ ವ್ಯವಸ್ಥೆಗಳನ್ನು ನೋಡುತ್ತಾ ಅದರ ಬಗ್ಗೆ ಮಾತನಾಡುತ್ತಾ ಸ್ವಲ್ಪ ನಿಧಾನಕ್ಕೆ ಸ್ವಲ್ಪ ವೇಗವಾಗಿ ನಡೆಯುತ್ತಾ ಅಂತೂ ಇಂತೂ ನಾವು ಸಂಗಮ ನಮ್ಮ ಉದ್ದೇಶವಾಗಿತ್ತು. ಹಾಗೆ ದಾರಿಯಲ್ಲಿ ಬೈಕಿನವರು ನಮಗೆ ಟೆಂಪ್ಟ್ ಮಾಡ್ತಿದ್ರು, ಬನ್ನಿ ಕರ್ಕೊಂಡು ಹೋಗ್ತೀವಿ ಅಂತ. ಹಾಗೆ ಮತ್ತು ಕೆಲವರು ನಡೆಯಲಿನ್ನು ಸಾಧ್ಯವಿಲ್ಲ ಅಂತ ಅಂದ್ಕೊಂಡು ಅವರು ಬೈಕಿನಲ್ಲಿ ಮುಂದೆ ಹೋಗಿ ಅಲ್ಲಿ ಸಂಗಮ ಸ್ಥಾನದಲ್ಲಿ ನಮಗಾಗಿ ಕಾದು ಕುಳಿತರು. ಈ ಊರಿನ ಜನರಿಗೆ ಈಗ ಒಂದು ಹಬ್ಬ ಮುಗಿದ ಮನಸ್ಥಿತಿಯಲ್ಲಿದ್ದಂತಿತ್ತು ನೋಡಿ. ಹಾಗೆ ಬರುತ್ತಾ ನಾವು ಸಂಗಮ ಸ್ಥಾನಕ್ಕೆ ತಲುಪಿದೆವು. ಹಾಗೆ ನಮ್ಮ ವಿಜಯ್ ಬಾಳಿಗ ಅವರಿಂದ ಯಾವ ಥರ ವಾಪಸ್ ಹೋಗುವುದು ಎಂಬುದರ ಬಗ್ಗೆ ಮಾಹಿತಿ ತೆಗೆದುಕೊಂಡೆವು. ಹಾಗೆ ನಾವೀಗ ಇನ್ನು ಶಾಹಿ ಸ್ನಾನ ಮಾಡುವ ಕಡೆಗೆ ಹೋಗುತ್ತಿದ್ದೇವೆ.
ಸಂಗಮಕ್ಕೆ ಬರಲು ವಿಶೇಷವಾದ ವ್ಯವಸ್ಥೆ ಇತ್ತು. ಹಾಗೆ ಸಾಧಾರಣ ಸಂಗಮ ಆಗುವ ಒಂದು ನದಿ ತೀರ ಅದು. ಅಲ್ಲಿಗೆ ನಾವು ಸೇರಿಕೊಳ್ತಾ ಇದ್ದೇವೆ. ಈ ಜಾಗದಲ್ಲಿ ಸ್ವಲ್ಪ ಜನಸಂದಣಿ ಇತ್ತು. ಇನ್ನು ಯಾರಿಗೆಲ್ಲ ಕುಂಭಮೇಳದ ಸ್ನಾನ ಆಗಿಲ್ಲವೋ ಅವರು ಇವತ್ತು ಬರ್ತಾ ಇದ್ದಾರೆ. ನಾವು ಇವತ್ತು ಬೆಳಿಗ್ಗೆ ಇಲ್ಲಿಗೆ ರೀಚ್ ಆದಿದ್ದರಿಂದ ನಮಗೆ ಅಂಥ ಜನಸಂದಣಿಯ ತೊಂದರೆಯನ್ನು ಸಿಗಲಿಲ್ಲ. ಬಹಳ ಆರಾಮವಾಗಿ ಹೋಗ್ತಾ ಇದ್ದೇವೆ. ಆದರೆ ಜನ ಇದ್ದರು.
ಎಲ್ಲ ಎಲ್ಲ ಒಮ್ಮೆ ಹಿಂದೆ ತಿರುಗಿ ಮತ್ತೆ ಹರ ಹರ ಮಹಾದೇವ್ ಅಂತೇಳಿ ಹಿಂದೆ ತಿರುಗಿ, ಒಮ್ಮೆ ಹಿಂದೆ ತಿರುಗಿ ಮುಖ ತೋರಿಸಿ ಹರ ಹರ ಮಹಾದೇವ್.
ನಿಮಿಷ ನಿಲ್ಲಿ, ಅವನೆಲ್ಲೇ ಇರ್ತಾನೆ ನೋಡುವ.
ಹೌದು.
ನಿಲ್ಲಿ ನಿಲ್ಲಿ ನಿಲ್ಲಿ, ಅವಾಗೆಲ್ಲಿದ್ದಾರೆ? ಎಲ್ಲಿದ್ದಾರೆ ಮಾರ್ರೆ? ವಿಜಯ್ ವಿಜಯ್ ವಿಜಯ್.
ಹರ ಹರ
ಹರ ಹರ ಮಹಾದೇವ್,
ಹರ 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 ಹರ
ಜೈ ಟ್ರಾವೆಲ್.
ಹರ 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 ಹರ.
Prayagraj ಗೆ ತಲುಪಿ ಅಲ್ಲಿ ಸಂಗಮಕ್ಕೆ ತಲುಪುತ್ತಿದ್ದಂತೆಯೇ ನಮ್ಮ ಜೋಶ್ ಮಿತಿ ಮೀರಿತ್ತು. ನಮಗೊಂದು ಸಾರ್ಥಕ್ಯದ ಭಾವನೆ ಬರುತ್ತಿತ್ತು. ಇಂತಹ ಜಾಗದಲ್ಲಿ ನಾವು ಬಂದು ಸೇರುವುದು ನಮ್ಮ ಕನಸಾಗಿತ್ತು. ನಾವು ಈ ಪ್ರವಾಸಕ್ಕೆ ಸೇರಿಕೊಂಡದ್ದೇ ನಮಗೆ Prayagraj ಇನಲ್ಲಿ ಕುಂಭಮೇಳದ ಸ್ನಾನ ಸಿಗಬೇಕೆಂದು. ಜೈ ಹಾಲಿಡೇಸ್ ಅವರ ವಿಜಯ್ ಬಾಳಿಗ ಅವರ ಪ್ರಯತ್ನದಿಂದಾಗಿ ನಮಗೆ ಇಂತಹ ಶುಭ ದಿನವೇ ಇಲ್ಲಿಗೆ ಬಂದು ಸೇರುವಂತಹ ಒಂದು ಅವಕಾಶ ಸಿಕ್ಕಿದ್ದು ನಮ್ಮ ಸೌಭಾಗ್ಯ.
ಅದಕ್ಕೆ ಕಿಲಾ ಘಾಟ್ ಅಂತ ಹೇಳ್ತಾರೆ.
ಸಂಗಮದ ನಾವು ಬಂದು ಸೇರಿಕೊಂಡ ಜಾಗದಿಂದ ಸರಿಯಾಗಿ ಎದುರುಗಡೆ ಕಿಲಾ ಘಾಟ್ ಅಂತ ಇದೆ.
ಸೊ ಅಲ್ಲಿ ಮೇಯ್ನ್ ಇದನ್ನೆಲ್ಲ ಈ ಇವರೆಲ್ಲ ಬರ್ತಾರಲ್ಲ, ನಾಗಾ ಸಾಧು ಅಖಾರಗಳೆಲ್ಲ ಅಲ್ಲೇ ಆಗ್ತದೆ.
ಅದರ ಆ ಬದಿಯಲ್ಲಿ ಸಾಧುಗಳಿಗೆ, ನಾಗಾ ಸಾಧುಗಳಿಗೆ, ಅಘೋರಿಗಳಿಗೆ ಶಾಹಿ ಸ್ನಾನಕ್ಕೆ ಅವಕಾಶ ಮಾಡಿಕೊಡಲಾಗಿತ್ತು.
ಎಲ್ಲ ಖಾಲಿ ಮಾಡಿದ್ದಾರೆ ಮೊನ್ನೆ ಬಸಂತ ಪಂಚಮಿ ಆದ್ಮೇಲೆ ಅವರೆಲ್ಲ ಖಾಲಿ ಮಾಡಿದ್ದಾರೆ. ಸೊ ಆ ಕಡೆಯಿಂದ ಗಂಗೆ
ಅವರು ಅಲ್ಲಿ ಇರುತ್ತಿದ್ದರು ಎಂದು ನಮ್ಮ ವಿಜಯ್ ಬಾಳಿಗ ಅವರು ಹೇಳಿದರು.
ಇದನ್ನು ಹೇಳ್ಕೊಳ್ಳಿ.
ಆ ವಿಶ್ವೇಶ್ವರನ ಕೃಪೆಯೋ, ನಮ್ಮ ಪೂರ್ವಜನ್ಮದ ಪುಣ್ಯವೋ, ನಮ್ಮ ಮನಸ್ಸಿನ ಬಲವಾದ ಆಸೆಯೋ, ನಾವು ಈ ಪವಿತ್ರ ಪರ್ವವಾದ ಶಿವರಾತ್ರಿಯಂದು ನಮಗೆ ಶಾಹಿ ಸ್ನಾನ ಮಾಡಲು Prayagraj ಇನಲ್ಲಿ ಮಹಾಕುಂಭಮೇಳದ ಒಂದು ಅವಕಾಶ ಸಿಕ್ಕಿತು. ಇದಕ್ಕಾಗಿ ದೇವರಿಗೆ ಧನ್ಯವಾದ ಹೇಳಿದಷ್ಟು ಸಾಲದು. ನಾವು ಅಲ್ಲಿ ಪುಣ್ಯ ಸ್ನಾನವನ್ನು ಮಾಡಿ ದೇವರಿಗೆ ಅರ್ಘ್ಯವನ್ನು ಬಿಟ್ಟು ನಮ್ಮಿಂದಾದ ಧಾರ್ಮಿಕ ವಿಧಿಗಳನ್ನು ಭಯಭಕ್ತಿಯಿಂದ ಆಚರಿಸಿದೆವು. ಆ ಶಾಹಿ ಸ್ನಾನದ ಸಂದರ್ಭ ಒಂದು ಅಂತೂ ನಮಗೆ ಒದಗಿ ಬಂತು. ಇಂದು Mahakumbh ದ ಕೊನೆಯ ದಿನ ನಮಗೂ ಒಂದು ಪುಣ್ಯ ಸ್ನಾನ ಮಾಡಲು ಅವಕಾಶ ಸಿಕ್ಕಿತ್ತು. ಜನ್ಮ ಸಾರ್ಥಕವಾಯಿತು. ಇದಕ್ಕಾಗಿ ನಮ್ಮ 7 ಜನರ ತಂಡ ಮಂಗಳೂರಿನಿಂದ ಹೊರಟವರು. ನಾವು ಸ್ನಾನ ಮಾಡಿದೆವು, ದೇವರನ್ನು ಸ್ತುತಿಸಿದೆವು, ಭಜನೆ ಮಾಡಿದೆವು. ಸ್ನಾನ ಮಾಡಿ ಅಲ್ಲಿ ಒಂದಷ್ಟು ಹೊತ್ತು ಕಳೆದೆವು.
ಇನ್ನು 3 ಸಲ ಮುಳುಗಿ ಹಾಕಿ ಎಲ್ರು.
ಹೀಗೆ ಶಾಹಿ ಸ್ನಾನದ ಒಂದು ದಿವ್ಯ ಅವಕಾಶದ ವಿಡಿಯೋವನ್ನು ವಿವರವಾಗಿ ನಿಮಗೆ ಮಾಡಿ ತಂದಿದ್ದೇನೆ. ಸ್ನಾನದ ನಂತರ ಅಲ್ಲಿ ಒಂದು ಸುಂದರವಾದ ನಾಮ, ಅದರಲ್ಲಿ ಮೂಡಿದಂತಹ ತ್ರಿಶೂಲ, ಒಂದು ಸಂತಸದ ಮುಖಭಾವ, ಸಾರ್ಥಕ್ಯದ ಮನೋಭಾವ. ಈ ಕುಂಭಸ್ನಾನದ ನಮ್ಮ ಕನಸು ನನಸಾಯಿತು. ನಾವು ಈ ಸಮಯದಲ್ಲಿ ಈ 144 ವರ್ಷಕ್ಕೊಮ್ಮೆ ಬರುವಂತಹ ಮಹಾಕುಂಭಮೇಳ, ಅದಕ್ಕೆ ಹೋಗಬೇಕೆಂಬ ನಮ್ಮ ಅಭಿಲಾಷೆ ಪೂರ್ಣಗೊಂಡಿತು. ಇದಕ್ಕಾಗಿ ಕಾರಣರಾದ ಎಲ್ಲರಿಗೂ ಒಮ್ಮೆ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದ ಹೇಳುತ್ತೇನೆ.
इधर संगम के तट में एक स्वामी जी मिले हैं। आप किधर से आए हैं स्वामी जी?
बेंगलुरु।
हाँ, बेंगलुरु से आए हैं। इधर ये संगम पुण्य स्थान का एक विशेष बताइए हमारे लिए।
यहाँ जो Mahakumbh का मेला हुआ है, यहाँ शाही स्नान में स्नान करने से मोक्ष प्राप्ति हो जाता है, यही इसका एक।
हाँ, ठीक है। आप अभी कितने दिन से इधर ठहरे हैं?
45 days.
ओ बहुत बढ़िया, thank you very much, धन्यवाद।
ಮಾಡುವ ಅದೆಲ್ಲ ಬೇಡ, ಹಾಂ ಸಾಕು, ಅದನ್ನು ಮತ್ತೆ ಎಡಿಟ್ ಮಾಡ್ಬೋದು.
ಈಗ ನೆನಪಾಯ್ತು ಅವರಿಗೆ.
ಚಾ ಲೇಬು ಚಾ ಚಾ.
ನಮ್ಮ ಪ್ರವಾಸದ ಇನ್ನೂ ಕೆಲವು ವಿಡಿಯೋಗಳು ಬರಲಿಕ್ಕಿದೆ. ಇದೇ Prayagraj ಗೆ ನಾವು ಇನ್ನೆರಡು ದಿನ ಬಿಟ್ಟು ಬರಲಿದ್ದೇವೆ. ಅಲ್ಲಿ ವೇಣಿದಾನ ಕಾರ್ಯಕ್ರಮ, ಅದರ ಮಹತ್ವದ ಬಗ್ಗೆ ಇನ್ನೊಂದು ವಿಡಿಯೋ ಮಾಡಿ ತರುತ್ತೇನೆ. ಇಂದಿಗೆ Prayagraj ನಲ್ಲಿ ನಡೆದಂತಹ ಮಹಾಕುಂಭಮೇಳಕ್ಕೆ ನಾವು ಭೇಟಿ ನೀಡಿ ನಮಗೆ ಶಾಹಿ ಸ್ನಾನದ ಅವಕಾಶ ಸಿಕ್ಕಿದ್ದರ ಬಗ್ಗೆ ವಿಡಿಯೋ ಮಾಡಿ ತಂದಿದ್ದೇನೆ. ನೋಡಿದ್ದಕ್ಕಾಗಿ ಧನ್ಯವಾದಗಳು. Jyothi Bhat's Prapancha ಲೈಕ್ ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನೋಡಿದ್ದಕ್ಕಾಗಿ ಧನ್ಯವಾದಗಳು.